ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome to Chetan Ke Vlogs. Okay, ಎಲ್ಲರೂ ಹೆಂಗಾದ್ರೆ ಆರಾಮಾಗಿ ಅಂತ ತಿಳ್ಕೊಂಡಿನಿ. ಮೊನ್ನೆ ಕೃಷಿ ಮಾಡಿದ ಲಾಗ್ ವಿಡಿಯೋ ಹಾಕಿದ್ದೆ, ಚಲೋ ರೆಸ್ಪಾನ್ಸ್ ಕೊಟ್ಟಿದ್ದೀರಿ. ಮತ್ತು ಮುಂದೆ ಬರುವಂಥ ಲಾಗ್ ವಿಡಿಯೋಸ್ ಇದೇ ಥರ ನಿಮ್ಗೆ ಸಪೋರ್ಟ್ ಬೇಕು. ಇವತ್ತು ಮಂಗಳವಾರಲ್ಲ, ಈರಣ್ಣ ಗುಡಿಗೆ ಹೋಗ್ಬೇಕಾಯ್ತಿ. ಬರ್ರಿ, ಹೋಗಿ ದೇವ್ರ ದರ್ಶನ ತೊಗೊಂಡು ಕೆಲಸ ನಿಮ್ಗೆ ಸಿಗ್ತೀನಿ. ಸ್ಟೇಟನಿಗೆ. ಗಾಯ್ಸ್, ಎಂಥ ತಂಡಿ ಐತೆ ಅಂದ್ರೆ ಹೇಳ್ತೀನಿ ನಿಮ್ಗೆ. ಅವನು ಹಿಂದಕ್ಕೆ ಯಾವ ವರ್ಷದಾಗ ಇದ್ದಿದ್ರಿ ಈ ಪರಿ ತಂಡಿ, ಈ ವರ್ಷ ಅಂತೂ ಮಣಗಂಡ ಐತಿ ತಂಡಿ. ಸ್ಟೇಟ್ ಯುನಾಗಿರಿ ಗುಡಿಗೆ ಹೋಗಿ ನಿಮ್ಗೆ ಅಲ್ಲೇ ಅಲ್ಲೇ ಸಿಗ್ತೀನಿ, ಬರ್ರಿ. ಫೈನಲಿ ಗುಡಿಗೆ ಬಂದೀನಿ, ದರ್ಶನ ತೊಗೊಂಡು ನಿಮ್ಗೆ ಸಿಗ್ತೀನಿ ಬರ್ರಿ. ಅಲ್ಲಿ ದರ್ಶನ ತೊಗೊಂಡೆ ವೀರಭದ್ರೇಶ್ವರದ್ದು. ಏನೋ ಒಂದು ಏನಪ್ಪ ಅಂದ್ರೆ ಒಂದು ಸಮಾಧಾನ ಇರ್ತೈತಿ ನಮ್ಮ ಮನೆದೇವ್ರದ ಒಂದು ಆಶೀರ್ವಾದ ತೊಗೊಂಡ್ರೆ. ಸ್ಟೇಟಿನಾಗಿರಿ, ನಿಮ್ಗೆ ಎಲ್ಲಿ ಸಿಗ್ತೀನಪ್ಪ ಸೀದಾ ಮನ್ಯಾಗ ಸಿಗ್ತೀನಿ. ಓಕೆ, ಲಾಗ್ ಶಾರ್ಟಾಗಿ ಮಾಡ್ಬೇಕಂತ ಅನ್ಕೊಂಡಿನಿ, ನೋಡೋಣ ಏನಾಗುತ್ತೆ. ಸ್ಟೇಟಿನಾಗಿರಿ, ಸಿಗ್ತೀನಿ ನಿಮ್ಗೆ.
ಆ್ಯಕ್ಚುಲಿ ಬಂದ ಕೂಡಲೇ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಎಕ್ಸಾಮ್ಸ್ ಇದ್ದನು, ಅದಕ್ಕೆ ನಾ ಸ್ವಲ್ಪ ಹೊರಗೆ ಕೆಲಸ ನಿಂತು ಎಲ್ಲ ಮುಗಿಸೋದು ಸ್ವಲ್ಪ ಟೈಮ್ ಆತ, ಅದಕ್ಕೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಒಂದು ಎರಡರಿಂದ ಮೂರು ನಿಮಿಷ ವೀಡಿಯೋ ಐತಿ, ಇಷ್ಟು ವಾಚನ ಮಾಡಿರಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಫುಲ್ ಲಾಂಗ್ ವೀಡಿಯೋ ಮಾಡಿದಪ್ಪ ಏನಾಗತ್ತಪ್ಪ ಅಂದ್ರೆ ಮಂದಿ ಅಷ್ಟು ಜ ಅಷ್ಟು ಪೀಪಲ್ಸ್ ನೋಡೋಂಗಿಲ್ಲ. ಅದ್ರ ಸಲುವಾಗಿ ಶಾರ್ಟ್ ವೀಡಿಯೋ ಮಾಡಿದಪ್ಪ ನೋಡ್ತಾರನ್ನೋದು ನನ್ನ ಅನಿಸಿಕೆ. ಮತ್ತು ಒಂದೊಂದು ಸಿಗುತ್ತೆ. ಎಲ್ಲರೂ ಟೇಕ್ ಕೇರ್, ಬಾಯ್.